ಇದು ಅಮ್ಮನವರ ದರ್ಶನ ಮಾಡಿ ಇಲ್ಲಿ ಒಂದು ಹತ್ತು ನಿಮಿಷ ಕೂರ್ಬೇಕು. ತೋರಿಸ್ಬೇಕು. ಬಸ್ಸಲ್ಲಿರುವಂತ ಎಲ್ಲಾ ಓಂ ಶಕ್ತಿ ಮಾಲೆಗಳು ಇಳ್ಕೊಂಡ್ಬಂದು ಯಾಗಕುಂಡದ ಹತ್ರ ಚೇರಿನ ವ್ಯವಸ್ಥೆ ಮಾಡಿದ್ದೇವೆ. ದಯವಿಟ್ಟು.
ಅದು ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ. ಪ್ರತಿ ವರ್ಷ ವರ್ಷ ಕೂಡ ಬಸ್ಗಳನ್ನು ಹೆಚ್ಚು ಮಾಡಿಕೊಂಡು ಭಕ್ತರ ಸಂಖ್ಯೆಯನ್ನು ಹೆಚ್ಚು ಮಾಡ್ತಾ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳಿಲ್ಲದೆ ಯಶಸ್ವಿಯಾಗಿ
ಓಂ ಶಕ್ತಿ, ಓಂ ಶಕ್ತಿ, ಎಲ್ಲ ಓಂ ಶಕ್ತಿ ಭಕ್ತರು ಒಂದು ಕುತ್ಕೊಂಡು ಒಂದು ಐದು ನಿಮಿಷ ಬರ್ರಿ. ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಅವರು ಕೂಡ ನಿಮಗೆ ಇದೇ ರೀತಿ ಸಹಕಾರವನ್ನ, ಇದೇ ರೀತಿ ಆಶೀರ್ವಾದವನ್ನ ಮುಂದುವರಿಸಿಕೊಂಡು ಹೋಗ್ಬೇಕು. ಇಷ್ಟು ದಿನ ಹೇಗೆ ನೀವು ನಮ್ಮ ಈಶ್ವರಪ್ಪನವರಿಗೆ ಆಶೀರ್ವಾದ ಮಾಡ್ತಾ ಬಂದ್ರಿ, ಅದೇ ರೀತಿ ನಮ್ಮ ಈಶ್ವರಪ್ಪನವರಿಗೆ ರಾಘಣ್ಣವರಂತ ದೊಡ್ಡ ಮಗ ಇದ್ದಂಗೆ. ಆ ರೀತಿ ಈ ವರ್ಷದಿಂದ ಅವರು ಈ ತಾಯಿಯ ಸೇವೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಕೂಡ ಆ ರೀತಿಯ ಆಶೀರ್ವಾದ ಸದಾಕಾಲ ಇರಬೇಕು. ಆ ರಾಘಣ್ಣವರ ಕುಟುಂಬಕ್ಕಾಗಿರ್ಬೋದು, ಅವರ ಮಕ್ಕಳ ವರ್ಗಕ್ಕಾಗಿರ್ಬೋದು, ಅವರೆಲ್ಲ ರೀತಿಯ ಆರೋಗ್ಯ ವಿಚಾರದಾಗಿ ಒಳ್ಳೆಯದಾಗಲಿ ಅಂತ ಎಲ್ಲ ಹೆಣ್ಮಕ್ಳು ಕೂಡ ಆಶಿಸಬೇಕು. ಅವ್ರಿಗೆ ಅದೇ ರೀತಿ ನೀವು ಸಹಕಾರ ಕೊಡಬೇಕು.
ಹದಿನೈದನೇ ವರ್ಷದ ಓಂ ಶಕ್ತಿಯ ಒಂದು ಯಾತ್ರೆಯನ್ನ ತಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀರಿ. ಗುರುಗಳ ಒಂದು ಅಪೇಕ್ಷೆ ಇದೆ, ತುಂಬಾ ಎಚ್ಚರಿಕೆಯಿಂದ ನೀವೆಲ್ಲರೂ ಕೂಡ ಹೋಗ್ಬೇಕು. ತಮ್ಮ ಕುಟುಂಬಕ್ಕೆ, ಈ ನಾಡಿಗೆ ಲಾಭವನ್ನ ತರುವಂತ ಆಶೀರ್ವಾದವನ್ನ ತೆಗೆದುಕೊಂಡು ತಾವು ಬರಬೇಕು ಅಂತೇಳಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಮಗೆ ಆಶೀರ್ವಾದ ಮಾಡಿದಂತ ನಮ್ಮೆಲ್ಲರ ವರ್ಷ ನೀವು ಹೋಗ್ತಾ ಇದ್ರಿ, ನಾವು ನಾವು ಅಲ್ಲಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಿಮ್ಮನ್ನು ನೋಡಿ ಕಳಿಸಿ ವಾಪಸ್ ನೀವು ಬಂದಾಗ ನಿಮ್ಮನ್ನು ನೋಡ್ಬಿಟ್ರೆ ನೀವು ಹೋಗಿ ಭಕ್ತಿಯನ್ನ ಏನ್ ಸಂಪಾದನೆ ಮಾಡ್ಕೊಂಡು ಬಂದಂತ ದೇವಸ್ಥಾನದಲ್ಲಿ ಏನು ಭಕ್ತಿಯನ್ನು ಸಂಪಾದನೆ ಮಾಡ್ಕೊಂಡು ಬಂದಿರ್ತೀರಿ, ಆ ಭಕ್ತಿ ನಮಗೂ ಕೂಡ ಸಲ್ಲುತ್ತೆ ಅಂತೇಳಿ ಇವತ್ತು ನಿಮ್ಮನ್ನು ಬೀಳ್ಕೊಡೋಕ್ಕೋಸ್ಕರ ನಾವೆಲ್ಲರೂ ಕೂಡ ಬಂದಿದ್ದೀವಿ.
ನಿಮ್ಮ ಅಪೇಕ್ಷೆ ತಕ್ಕಂತೆ ತಾಯಿ ಈ ದೊಡ್ಡ ಸಂಖ್ಯೆ ತಾವು ಹೊರಟಿದ್ದೀರಿ. ಒಂದ್ ಭಯ ಅಂದ್ರೆ ಬುದ್ಧಿ ಮನೇಲಿ ಯಜಮಾನ್ರಿಗೆ ಅಡಿಗೆ ಮಾಡಕ್ ಹಚ್ಚಿ ಇವ್ರು ಹೊರಟಿದಾರ ಅಂತ ಅನಿಸ್ತಾ ಇದೆ. ಯಾಕೇನೋ ಅಂತ ತಾಯಂದಿರು ಯಾರು ಇಲ್ಲ ಇಲ್ಲಿ. ವರ್ಷ ಪೂರ್ತಿ ನಮಗೆ ಮಗನಿಗೆ, ಮನೆ ಯಜಮಾನಿಗೆ ಸೂರ್ಯದಪ್ಪನ ಒಂದು ಸಾಹಿತ್ಯವನ್ನ ಹೇಳಿದ್ದಾರೆ. ಮನೆ ಮನೆಗೆ ದೀಪವನ್ನ ಮುಡಿಸಿ, ಮನೆ ಮನೆಗೆ ದೀಪವನ್ನ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನವನ್ನ ಉಣಿಸಿ, ತಂದೆ ಮಗುವಿನ ಕಬ್ಬಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಅಂದ್ಬಿಟ್ರೆ ಅಷ್ಟೇ ಸಾಕೆ ಅಂತೇಳಿ ಒಂದು ಪ್ರಶ್ನೆನ ಕೇಳಿದ್ದಾರೆ. ಮನೆ ದೀಪ ನಿಮ್ ತಾಯಿ, ಹೊತ್ತು ಹೊತ್ತಿಗೆ ಅನ್ನವನ್ನು ಉಣಿಸಿ, ಹೊತ್ತು ಹೊತ್ತಿಗೆ ತಾಯಿ ನೀನು ಸ್ವಾಭಿಮಾನದ ಬದುಕನ್ನ ಬೇಕಾದ ವ್ಯವಸ್ಥೆಯನ್ನ ಮಾಡಬೇಕಾಗಿದ್ದು ಪುರುಷ ಸಮಾಜದ ಒಂದು ಜವಾಬ್ದಾರಿ. ಹಾಗಾಗಿ ತಾಯಿ ಇವತ್ತು ತಾವೆಲ್ಲರೂ ಕೂಡ ನಿಮ್ ಸ್ವಂತಕ್ಕೋಸ್ಕರ ಸ್ವಾರ್ಥಕ್ಕೆ ಹೋಗ್ತಿಲ್ಲ. ತಾಯಿಯಷ್ಟು ಹೆಣ್ಮಗಳಷ್ಟು ತ್ಯಾಗ ಮಾಡುವಂತ ಜಾಗ ಯಾರು ಕೂಡ ತುಂಬಕ್ ಸಾಧ್ಯ ಇಲ್ಲ. ಆ ಹೊಟ್ಟೆಲಿರುವಂತ ಭ್ರೂಣದಲ್ಲಿ ಆ ಮಗುವನ್ನ ಇಟ್ಕೊಂಡು ಹೆತ್ತಿ ಸಾಕಿ ಈ ನಾಡಿಗೆ ಸತ್ಪ್ರಜೆಯನ್ನು ಕೊಡುವಂತ ಜಾಗದಲ್ಲಿ ನೀವೆಲ್ಲರೂ ಕೂಡ ಇದ್ದೀರಿ. ಹಾಗಾಗಿ ನೀವು ಯಾರು ಕೂಡ ಸ್ವಾರ್ಥಿಗಳಲ್ಲ. ಇತರರ ಹಿತಕ್ಕೋಸ್ಕರ ಶ್ರಮ ಪಡುತ್ತ ನೀವು ಈ ನಾಡಿ ಒಳ್ಳೇದಾಗಬೇಕು ಅಂತ ಹೇಳಿ ನೀವು ಇವತ್ತು ಆ ಒಂದು ಓಂ ಶಕ್ತಿಯ ದೇವಸ್ಥಾನ ತಾವೆಲ್ಲರೂ ಕೂಡ ಹೋಗ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಒಬ್ಬ ಸಹೋದರನಾಗಿ ತುಂಬಾ ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ. ವಿಶೇಷವಾಗಿ ಎಲ್ಲ ಕಡೆ ಕೂಡ ಕೋವಿಡ್ನ ಸ್ವಲ್ಪ ಅಲ್ಲಿ ಇಲ್ಲಿ ಸುದ್ದಿಗಳು ಬರ್ತಾ ಇದೆ, ಮಾಸ್ಕ್ ಇಟ್ಕೊಳ್ಳಿ, ಆ, ತುಂಬಾ ಆರೋಗ್ಯ ಕಡೆ ಹೆಚ್ಚಿಗೆ ಗಮನ ಕೊಡಿ, ಆರೋಗ್ಯವಾಗಿ ತಾವೆಲ್ಲರೂ ಕೂಡ ಬರಬೇಕು ಅಂತೇಳಿ ಆ ದೇವರಲ್ಲಿ ಈ ಸಂದರ್ಭದಲ್ಲಿ ನಾನು ಕೇಳ್ತಾ, ದೇವರಿಗೆ ಹೂ ಹಾಕ್ಬೇಕಾದಾಗ ನನಗೆ ಒಳ್ಳೇದಾಗ್ಲಿ, ನನ್ನ ಗಂಡಂಗೆ ಒಳ್ಳೇದಾಗ್ಲಿ, ನನ್ನ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಹೂ ಹಾಕ್ತಾ ಇರ್ತೀರಿ. ಇನ್ನೊಂದ್ ಎರಡು ಹೂವು ಎಕ್ಸ್ಟ್ರಾ ಏನಾದ್ರು ಉಳಿದಿದ್ರೆ ಒಂದ್ ಹೂವು ನಿಮ್ ಸಹೋದರ ನಿಮ್ ರಾಘಣ್ಣಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಆಶೀರ್ವಾದನ ಕೇಳ್ಬೇಕು ಅಂತ ವಿನಂತಿ ಮಾಡ್ಕೊಂತ, ಯಾವತ್ತೂ ಕೂಡ ನಮ್ಮ ನಾಯಕರಂತ ಈಶ್ವರಪ್ಪನವರು, ನಮ್ಮ ಅವರ ಸುಪುತ್ರರಂತ ಕಾಂತೇಶ್ ಅವರು ನಿಮ್ಮ ಜೊತೆಗಿದ್ದು ಪ್ರತಿ ವರ್ಷ ಕೂಡ ನಿಮಗೆ ಹಾರೈಸಿ ಬಂದಂತ ಒಂದು ಕುಟುಂಬ, ಆ ಒಂದು ಕುಟುಂಬಕ್ಕೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ತಾವೆಲ್ಲರೂ ಕೂಡ ಕೇಳ್ಕೊಂಡು ಹಾರೈಸ್ಬೇಕು ಅಂತೇಳಿ ಕೈ ಮುಗ್ದು ವಿನಂತಿ ಮಾಡ್ಕೊಂತ ತಾವೆಲ್ಲರೂ ಕೂಡ ಆರೋಗ್ಯವಾಗಿ ಬರಲಿ. ತಮ್ಮ ಇಚ್ಛಾ ಇಚ್ಛೆ ಏನಿದೆ ಅದೆಲ್ಲದೂ ಕೂಡ ಪ್ರತಿಫಲ ಆಗ್ಲಿ ಆ ದೇವರಲ್ಲಿ ಅಂತೇಳಿ ವಿನಂತಿ ಮಾಡ್ಕೊಂತ ಇವತ್ತು ನಾವೆಲ್ಲ ಒಟ್ಟಾಗಿ ಸೇರ್ಲಿಕ್ಕೆ ಕಾರಣಕರ್ತಂತ ನಮ್ಮ ಗುರುಗಳಂತ ಸುಪ್ರೀತ್ ಗುರೂಜಿ ಅವರು ಇಂಥ ಒಂದು ಸಣ್ಣ ವಯಸ್ಸಿನಲ್ಲಿ ನಿಮ್ ಮಗನ ಜಾಗದಲ್ಲಿ ಇದ್ದಾರೆ ಅವರು. ಆ ಎಲ್ಲದೂ ಕೂಡ ತ್ಯಾಗ ಮಾಡಿ ಮಾತೃ ಹೆತ್ತಂತ ತಾಯಿ, ಅಣ್ಣ, ತಂಗಿ ಎಲ್ಲರನ್ನೂ ಕೂಡ ದೂರ ಇಟ್ಟು ನಮ್ಮ ಸದ್ಭಕ್ತರಿಗೆ ಒಳ್ಳೇದಾಗಬೇಕು ಅಂತೇಳಿ ಧರ್ಮದ ಕಾರ್ಯದಲ್ಲಿ ಇವತ್ತು ತಮ್ಮಂತ ತೊಡಸಿಕೊಂಡು ಅವರಿಗೆ ಹೇಳ್ದೆ, ಮಗನ ಜಾಗ ಅಂತ ಹೇಳ್ಬೇಕು, ವಯಸ್ಸೆಲ್ಲ ಹೋಗ್ಲಿಲ್ಲ ಗುರುಗಳದ್ದು. ಆ ಮಗನ ಜಾಗದಲ್ಲಿ ಇದ್ದಾರೆ ಅವರು. ಆ ಜಾಗದಲ್ಲಿ ನಿಮಗೆ ಈ ನಾಡಿಗೆ ಒಳ್ಳೇದಾಗ್ಲಿ ಅಂತೇಳಿ ಆ ಜಾಗದಲ್ಲಿ ಇದ್ದಾರೆ. ಹಾಗಾಗಿ ಗುರುಗಳ ಒಂದು ತಪಸ್ಸು ಹಿಂದೂ ಧರ್ಮಕ್ಕೆ ಒಳ್ಳೇದಾಗಬೇಕಂತ ಅವ್ರದ್ದು ಅಪೇಕ್ಷೆ ಇದೆ. ಅದನ್ನ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಕೂಡ ಕೈ ಜೋಡಿಸೋಂತ ವಿನಂತಿ ಮಾಡ್ತಾ, ಇಲ್ಲಿ ಪಟಾಕಿ ಹೊಡಿತಾ ಇದ್ದಾರೆ ಅಲ್ಲೊಂದು ಇಲ್ಲೊಂದು. ಕ- ಕಸ ಎಲ್ಲ ಒಣಗಿದೆ, ಹುಲ್ಗಿಲ್ಲೆಲ್ಲ ಒಣಗಿದೆ ಇಲ್ಲಿ. ಅಕಸ್ಮಾತ್ ಆ
ಬಸ್ನಲ್ಲಿ ಹೋಗುವಂತ ಐದು ಸಾವಿರ ಜನ ಪ್ಲಸ್ ಶಿವಮೊಗ್ಗದಲ್ಲಿರುವಂತ ನಾವು ಹದಿಮೂರು ಸಾವಿರ ಜನ ಏನಿದೀವೋ, ಈ ಹದಿಮೂರು ಸಾವಿರ ಜನ ಎಲ್ಲರೂ ಸೇರಿ ನಾವು ಅವರ ಕಾಣಿಕೆ ಏನು ರೂಪದಲ್ಲಿ ಬರುವಂತ ಆ ಹಣದಲ್ಲಿ ಈ ವರ್ಷ ನಾವು ದೇವರೇ ಕಟ್ಟಬೇಕಂತ ಮಾಡ್ಕೊಂಡಿದ್ವಿ. ಮಾಡ್ಬೋದಲ್ಲ? ಖಂಡಿತವಾಗ್ಲೂ ನಿಮ್ ಸಹಕಾರ ಬೇಕು. ಹಾಗೆ ಮುಂದೆ ಅವ್ರ ಕುಟುಂಬಕ್ಕೂ ನಿಮ್ ಸಹಕಾರ ಇರಲಿ. ಓಂ ಶಕ್ತಿ. ಉಳಿದೆಲ್ಲ ಎಲ್ಲದೂ ನಾವು ಮಾಹಿತಿ ಕೊಟ್ಟಿದ್ದೀವಿ. ಆ ಮಾಹಿತಿ ಪ್ರಕಾರ ನಡ್ಕೋಬೇಕು. ಮತ್ತೆ ಊಟದ ವ್ಯವಸ್ಥೆ ತಗೋಬೇಕು. ಎಲ್ಲ ರೀತಿ ಏನ್ ಹೇಳಿದ್ವೋ ಆ ರೀತಿ ನಡೀಲಿ.